ನಮಸ್ಕಾರ ಸ್ನೇಹಿತರೆ, ನಾಳೆ ಜನವರಿ ಇಪ್ಪತ್ತೆರಡು ಬುಧವಾರ, ನಾಳೆಯಿಂದ ಐವತ್ನಾಲ್ಕು ವರ್ಷ ಈ ಐದು ರಾಶಿಯವರಿಗೆ ಬಾಳೆಲ್ಲ ಬಂಗಾರ ಹಂಡ್ರೆಡ್ ಪರ್ಸೆಂಟ್ ಬೀದಿ ಭಿಕ್ಷುಕನು ಕುಬೇರನಾಗ್ತಾನೆ. ಕುಬೇರ ದೇವರ ಅನುಗ್ರಹ ಆಶೀರ್ವಾದ ಈ ರಾಶಿಯವರಿಗೆ ಸಿಗ್ತಾ ಇದೆ. ಹಾಗಾದ್ರೆ ಆ ಅದೃಷ್ಟವಂತ ರಾಶಿಗಳು ಯಾವುವು, ಅವುಗಳಿಗೆ ಏನೆಲ್ಲ ಲಾಭ ಸಿಗುತ್ತೆ ನೋಡೋಣ. ಅದಕ್ಕಿಂತ ಮೊದಲು ಕುಬೇರ ದೇವನಿಗೆ ಭಕ್ತಿಯಿಂದ ಲೈಕ್ ಕೊಟ್ಟು ನಮ್ಮ ಫೇಸ್ಬುಕ್ ಪೇಜ್ ಅನ್ನ ಫಾಲೋ ಮಾಡಿ. ಇನ್ನು ನಿಮ್ಮ ಜೀವನದ ಸಕಲ ಸಮಸ್ಯೆಗಳಾದಂತಹ ಸತಿಪತಿ ಕಲಹ, ಪ್ರೀತಿಯಲ್ಲಿ ಮೋಸ, ಭೂಮಿ ವಿಚಾರ, ಕೋರ್ಟ್ ಕೇಸ್, ವ್ಯಾಪಾರ, ಹಣಕಾಸಿನ ತೊಂದರೆ, ಸಾಲಬಾಧೆ, ಸ್ತ್ರೀಯರ ಗುಪ್ತ ಸಮಸ್ಯೆ, ಹೀಗೆ ಹತ್ತು ಹಲವಾರು ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಮಾಡಿಕೊಡ್ತಾರೆ. ಡಿಸ್ಪ್ಲೇ ಮೇಲೆ ಕಾಣ್ತಕ್ಕಂಥ ಗುರೂಜಿ ನಂಬರ್ಗೆ ಒಮ್ಮೆ ಕರೆ ಮಾಡಿ ನೋಡಿ. ಹೌದು, ಈ ಬುಧವಾರದಿಂದ ಮುಂದಿನ ಐವತ್ನಾಲ್ಕು ವರ್ಷ ಈ ಐದು ರಾಶಿಯವರಿಗೆ ಬಾಳೆಲ್ಲ ಬಂಗಾರವಾಗ್ಲಿದ್ದು ಕುಬೇರ ದೇವರ ಕೃಪೆಯಿಂದಾಗಿ ಹಂಡ್ರೆಡ್ ಪರ್ಸೆಂಟ್ ಬೀದಿ ಭಿಕ್ಷುಕನು ಕೂಡ ಕುಬೇರನಾಗ್ತಾನಂತೆ. ಹೀಗಾಗಿ ಈ ರಾಶಿಯವರಿಗೆ ಈ ಒಂದು ಸಂದರ್ಭದಲ್ಲಿ ಯಾವುದೇ ಕೆಲಸ ಕಾರ್ಯಗಳಿಗೆ ಕೈ ಇಟ್ಟರು ಕೂಡ ಅದರಲ್ಲಿ ಸಾಕಷ್ಟು ಅಭಿವೃದ್ಧಿಯನ್ನ ಕಾಣ್ತಾರೆ, ಲಾಭಗಳನ್ನ ಗಳಿಸ್ಕೊಂಡು ಸುಖಿ ಜೀವನವನ್ನ ನಡೆಸ್ತಾರೆ ಅಂತ ಹೇಳ್ಬಹುದು. ಸಂಪತ್ತಿಗೆ ಯಾವುದೇ ರೀತಿಯ ಕೊರತೆ ಅನ್ನೋದು ಉಂಟಾಗೋದಿಲ್ಲ. ಇನ್ನು ಅದೃಷ್ಟದ ದಿನಗಳು ಇನ್ಮುಂದೆ ಶುರುವಾಗ್ತಾ ಇರೋದು. ಈ ಅವಧಿಯಲ್ಲಿ ನಿಮ್ಗೆ ಎಲ್ಲಾ ರೀತಿಯ ಸುಖ ಸಂತೋಷ ದೊರಕೋದ್ರಿಂದ ನೀವು ಆನಂದಮಯ ಕ್ಷಣಗಳನ್ನ ಅನುಭವಿಸ್ತೀರಾ. ಈ ರಾಶಿಯ ಜನರ ಧನ ಸಂಪತ್ತು ವೃದ್ಧಿಯಾಗೋದ್ರೊಂದಿಗೆ ಆರ್ಥಿಕ ಸ್ಥಿತಿ ಸಾಕಷ್ಟು ಉತ್ತಮವಾಗುತ್ತೆ. ಈ ಸಮಯದಲ್ಲಿ ಸಂಬಂಧಗಳು ಸುಧಾರಿಸೋದ್ರ ಜೊತೆಗೆ ಉತ್ತಮ ಕೆಲಸ ಕಾರ್ಯಗಳಿಂದ ನಿಮ್ಗೆ ಗೌರವ ಸ್ಥಾನಮಾನ ಸಿಗುತ್ತೆ. ಜೊತೆಗೆ ವೃತ್ತಿಯನ್ನ ಕಾಣ್ತೀರಾ. ಇನ್ನು ಈ ರಾಶಿಯ ಜನರು ಆರ್ಥಿಕವಾಗಿ, ಶಾರೀರಿಕವಾಗಿ ಮತ್ತು ಮಾನಸಿಕ ಸ್ಥಿತಿಯಲ್ಲಿ ಬಹಳ ಸುಧಾರಣೆಯನ್ನ ಕಾಣ್ತಾರೆ. ಈ ಮುಂದಿನ ವರ್ಷಗಳು ನಿಮ್ಗೆ ಉತ್ತಮವಾಗಿರ್ಲಿದ್ದು ಹೊಸ ಕೆಲಸವನ್ನ ಶುರು ಮಾಡಬೇಕು ಅಂದ್ಕೊಂಡಿದ್ರೆ, ಜೊತೆಗೆ ಆ ಕೆಲಸಗಳನ್ನ ಈ ಸಮಯದಲ್ಲೇ ಪೂರ್ಣಗೊಳಿಸ್ಬೇಕು ಅನ್ಕೊಂಡಿದ್ರೆ ಖಂಡಿತವಾಗಿಯೂ ಶುರು ಮಾಡಿ, ಖಂಡಿತವಾಗಿಯೂ ಪೂರ್ಣಗೊಳಿಸಿ. ಇದು ನಿಮ್ಮ ಸಮಯ. ಇನ್ನು ಪ್ರಗತಿಗಾಗಿ ಈ ರಾಶಿಗೆ ಸೇರಿದ ಜನರು ಉತ್ತಮ ಅವಕಾಶಗಳನ್ನ ಈ ತಿಂಗಳು ಪಡೆದುಕೊಳ್ತಾ ಹೋಗ್ತಾರೆ. ಹೀಗಾಗಿ ನೀವು ನಿಮ್ಮ ಮನಸ್ಸನ್ನ ನಿಯಂತ್ರಣದಲ್ಲಿಟ್ಕೊಂಡು ಮಾಡ್ತಕ್ಕಂಥ ಪ್ರತಿಯೊಂದು ಕೆಲಸ ಕಾರ್ಯವೂ ಕೂಡ ಕೈಗೂಡುತ್ತೆ, ಧನ ಸಂಪತ್ತು ವೃದ್ಧಿಯಾಗುತ್ತೆ. ಇನ್ನು ಈ ರಾಶಿಯವರಿಗೆ ಆರೋಗ್ಯಕ್ಕೆ ಸಂಬಂಧಿಸಿದಂತೆ ಒಂದಷ್ಟು ಸಮಸ್ಯೆಗಳು, ಮಾನಸಿಕ ಒತ್ತಡ, ಮಾನಸಿಕ ಚಿಂತೆ ಇದೆಲ್ಲವೂ ಕೂಡ ನಿವಾರಣೆಯಾಗುತ್ತೆ ಅಂತ ಹೇಳ್ಬಹುದು. ಅಪೂರ್ಣ ಕಾರ್ಯಗಳೆಲ್ಲವೂ ಕೂಡ ಈ ಸಂದರ್ಭದಲ್ಲಿ ಪರಿಪೂರ್ಣವಾಗ್ಲಿತ್ತು. ಮದುವೆ ಪ್ರಸ್ತಾಪ ಕೇಳಿ ಬರುತ್ತೆ. ಕಂಕಣ ಭಾಗ್ಯ ಈ ರಾಶಿಯ ಜನರಿಗೆ ಕೂಡಿ ಬಂದಿದ್ದು, ಈ ಸಂದರ್ಭದಲ್ಲಿ ನೀವಂದುಕೊಂಡ ರೀತಿಯಲ್ಲೇ ವಧುವರರನ್ನ ನೀವು ವರೆಸ್ಕೋಬಹುದು. ಜೊತೆಗೆ ಮಕ್ಕಳಿಲ್ಲದೆ ಇರತಕ್ಕಂಥ ದಂಪತಿಗಳಿಗೆ ಮಕ್ಕಳಾಗುವ ಯೋಗ ಇದೆ. ಇನ್ನು ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ ನಿಮ್ಮ ಆಸಕ್ತಿ ಹೆಚ್ಚಾಗ್ತಾ ಹೋಗುತ್ತೆ. ಜೊತೆಗೆ ರಿಯಲ್ ಎಸ್ಟೇಟ್ ಉದ್ದಿಮೆದಾರರಿಗೆ ಇದು ಸಂಪೂರ್ಣ ಬೆಂಬಲ ನೀಡ್ತಕ್ಕಂಥ ಸಮಯ ಅಂತ ಹೇಳ್ಬಹುದು. ಮಕ್ಕಳು ಪ್ರಗತಿಯನ್ನ ಕಾಣ್ತಾರೆ. ಜೊತೆಗೆ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ನೀವು ಪ್ರಗತಿಯನ್ನ ನೋಡಬಹುದು. ಹೀಗಾಗಿ ಮಕ್ಕಳ ಕಡೆಯಿಂದಲೂ ಕೂಡ ನಿಮ್ಗೆ ಒಂದಷ್ಟು ಸಿಹಿ ಸುದ್ದಿ ಕೇಳಿ ಬರುತ್ತೆ. ಎಷ್ಟೆಲ್ಲ ಲಾಭ ಮತ್ತು ಅದೃಷ್ಟವನ್ನು ಪಡೆದಿರ್ತಕ್ಕಂಥ ಅದೃಷ್ಟವಂತ ಐದು ರಾಶಿಗಳು ಯಾವುವು ಅಂತ ನೋಡೋದಾದ್ರೆ ತುಲಾ ರಾಶಿ, ಸಿಂಹ ರಾಶಿ, ಧನು ರಾಶಿ, ಮೀನ ರಾಶಿ, ಕಟಕ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಭಕ್ತಿಯಿಂದ ಓಂ ಕುಬೇರ ದೇವಾಯ ನಮಃ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.